ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ತಮ್ಮ ಮನೆಗೆ ಆಗ್ತಿರೋ ಅನಾಹುತಗಳಿಗೆ ಕಾರಣ ಯಾರು, ತನ್ನ ಗಂಡನ ಮೇಲೆ ಯಾರು ದ್ವೇಷ ಸಾಧಿಸ್ತಾ ಇದ್ದಾರೆ ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಪತ್ತೆದಾರಿಕೆ ಶುರು ಮಾಡ್ಕೊಂಡಿದ್ದಾಳೆ. ಇನ್ನೊಂದು ಕಡೆಯಲ್ಲಿ ವೈಶಾಖ ಮತ್ತೆ ಮಾನ್ಯತಾ ಸೆಂಟ್ರಲ್ ಜೈಲ್ ಸೇರೋ ಸಮಯನೂ ಹತ್ರ ಬರ್ತಾ ಇದೆ. ಚಾರುಗೆ ಸಿಮ್ ಸಿಕ್ಕಿರುತ್ತೆ. ಆ ಸಿಮ್ನ ಓನರ್ ಯಾರು ಅಂತ ಪತ್ತೆ ಹಚ್ಚೋದಕ್ಕೆ ಚಾರು ಪತ್ತೆದಾರಿಕೆ ಶುರು ಮಾಡ್ಕೊಂಡಿರ್ತಾಳೆ. ಅವಳು ರಾಮಾಚಾರಿ ಹತ್ರ ಹೇಳ್ತಾಳೆ, ಈ ಸಿಮ್ಮನ್ನ ನಾನು ನನ್ನ ಮೊಬೈಲ್ಗೆ ಹಾಕೊಂಡಿರ್ತೇನೆ, ಅದು ಅನ್ಲಾಕ್ ಆದಾಗ ಅದರ ನಂಬರ್ ಯಾವುದು, ಅದರ ಓನರ್ ಯಾರು ಅಂತ ನನಗೆ ಗೊತ್ತಾಗತ್ತೆ. ಆವಾಗ ನೀನು ಬೇರೆಯವ್ರ ಜೊತೆ ಜಗಳ ಆಡಬೇಕಾಗಿಲ್ಲ ರಾಮಾಚಾರಿ, ಮತ್ತೆ ನಿನ್ನ ಮೇಲೆ ಸುಮ್ಮನೆ ಸುಮ್ಮನೆ ಯಾರು ಅಟ್ಯಾಕ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅಂತ ಚಾರು ರಾಮಾಚಾರಿ ಹತ್ರ ತನ್ನ ಮನೆಗೆ ಆಪತ್ತನ್ನ ಬಯಸ್ತಾ ಇದ್ದವರನ್ನ ಪತ್ತೆ ಮಾಡೋ ದಾರಿ ಬಗ್ಗೆ ಮಾತನಾಡ್ತಾ ಇರ್ತಾಳೆ. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಚಾರು ಅಜ್ಜ ಅಜ್ಜಿ ಚಾರುನ ನೋಡ್ಬೇಕು ಅಂತ ಹಂಬಲಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚಾರು ಅಮ್ಮ ಮಾನ್ಯತಾ ಅಲ್ಲಿಗೆ ಬರ್ತಾಳೆ. ಅವಳು ಹೇಳ್ತಾಳೆ, ನಿಮ್ಗೇನಾದ್ರೂ ತಲೆ ಕೆಟ್ಟಿದ್ಯಾ, ಯಾಕೆ ಆ ಮನೆ ಹೋಗ್ತಾ ಇದ್ದೀರಾ, ಇಷ್ಟವರೆಗೆ ಈ ಮನೆ ನೆಮ್ಮದಿ ಚೆನ್ನಾಗಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಚಾರುವಿನ ಅಜ್ಜ ಅಜ್ಜಿ ಹೇಳ್ತಾರೆ, ಯಾರ್ ಬದ್ಲಾದ್ರೂ ನೀನ್ ಬದ್ಲಾಗಲ್ಲ, ನಿನ್ಗೆ ನಿನ್ ಮಗಳನ್ನ ನೋಡ್ಬೇಕು ಅಂತ ಅನಿಸ್ತಾ ಇರ್ಬೋದು, ಆದ್ರೆ ನಮ್ಗನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಒಂದ್ ವೇಳೆ 3 ತಿಂಗಳು ಅಲ್ಲಿದ್ರೆ ಎಂಥವ್ರು ಕೂಡ ಬದ್ಲಾಗ್ಬೋದು ಅಂತ ಅವ್ರ ಅಜ್ಜ ಹೇಳಿದಾಗ, ಅಷ್ಟೊತ್ತಿಗೆ ಅಜ್ಜ ಹೇಳಿದಾಗ ಮಾನ್ಯತಾ ಗಂಡ ಬಂದು ಹೇಳ್ತಾನೆ, ಯಾರಾದ್ರೂ ಬದ್ಲಾಗ್ಬೋದು, ಆದ್ರೆ ಮಾನ್ಯತಾ ಬದ್ಲಾಗಲ್ಲ, ಅವಳು ಬದ್ಲಾಗೋದು ಒಂದೇ ಕಡೆ, ಅದು ಸೆಂಟ್ರಲ್ ಜೈಲಲ್ಲಿ ಅಂತ ಹೇಳ್ತಾನೆ. ಮುಂದೇನಾಗುತ್ತೆ ಅಂತ ನೋಡೋಣ.